ಎಸ್ ಒಕ್ಕಲಿಗ ಸಮಾಜದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿಯಾಗಿ ಅವಾಚ್ಯ ಶಬ್ದಗಳಲ್ಲಿ ನಿಂದಿಸಿರುವ ಕಾಂಗ್ರೆಸ್ ಮುಖಂಡ ಜಿ ವಿ ಸೀತಾರಾಮ್ ವಿರುದ್ಧ H D Kote ಮತ್ತು ಸರಗೂರು ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಗದ್ದಿಗೆ ಸರ್ಕಲ್ ವೃತ್ತದಿಂದ ಸಾವಿರಾರು ಸಂಖ್ಯೆಯಲ್ಲಿ ಒಕ್ಕಲಿಗರ ಸಮುದಾಯದವರು ಪ್ರತಿಭಟನಾ ಮೆರವಣಿಗೆ ಹೊರಟು ನಂತರ ಬಾಪೂಜಿ ವೃತ್ತದಲ್ಲಿ ಸೀತಾರಾಮ ಅವರ ಪ್ರತಿಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಬಾಪೂಜಿ ವೃತ್ತದಲ್ಲಿ ಪ್ರತಿಭಟನೆ ಉದ್ದೇಶಿಸಿ ಮಾಜಿ ಸಂಸದ prathap simha ಮಾತನಾಡಿ, ಕಾಂಗ್ರೆಸ್ ಮುಖಂಡ ಜಿ ವಿ ಸೀತಾರಾಮ್ ಕಾವೇರಿ ನೀರಾವರಿ ನಿಗಮದ ಜಮೀನು ಕಬಳಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಒಕ್ಕಲಿಗ ಸಮುದಾಯವನ್ನ ಹಗುರವಾಗಿ ಮಾತನಾಡಿದ್ದಾನೆ. ಒಕ್ಕಲಿಗ ಸಮಾಜವು ಎಲ್ಲ ಸಮುದಾಯವನ್ನ ಸಮಾನಾಗಿ ಕಾಣುತ್ತದೆ. ಒಕ್ಕಲಿಗ ಸಮುದಾಯವನ್ನ ನಿಂದಿಸಿರುವ ಸೀತಾರಾಮ್ ವಿರುದ್ಧ ಕೇಸು ದಾಖಲಿಸಿ ಗಡೀಪಾರು ಮಾಡಿ ಕಾವೇರಿ ನೀರಾವರಿ ನಿಗಮದ ಜಮೀನನ್ನ ಕಬಳಿಸಿಕೊಂಡಿರುವ ಜಮೀನನ್ನ ವಾಪಸ್ ಪಡೆಯಬೇಕು, ಇಲ್ಲದಿದ್ದರೆ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು.
ಅವನು ಯಾವನೊಬ್ಬ ಬಿಕನಾಸಿ ಸೀತಾರಾಮ, ಅವನ ಬಗ್ಗೆ ನಾವು ಸುಮ್ಮನೆ ಇರಕ್ಕಾಗತ್ತಾ? ಯಾವ್ದೋ ಯಾರೋ ಇಬ್ರು ಜಗಳ ಮಾಡ್ಕೊಂಡಿದ್ರೆ ನಾವು ಸುಮ್ಮನಾಗ್ಬೋದಿತ್ತು. ಇದು ಇಬ್ಬರು ವ್ಯಕ್ತಿಗಳ ನಡುವೆ ಜಗಳ ಅಲ್ಲ, ಇಡೀ ಸಮಾಜವನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ. ನಾನು ಈ ಸೀತಾರಾಮ್ ಇದಾನಲ್ಲ, ಇಡೀ ನನಗೆ H D Kote ತಾಲೂಕಿನ ಬಗ್ಗೆ ನಾನು ಈಗ ಒಂದ್ ಎರಡು ತಿಂಗಳಿಂದ ಬಂದು ಎಲ್ಲಾ ಕಡೆ ಬಂದೋಗಿದ್ದೆ. ಇಲ್ಲಿ ನಿಮ್ಮೆಲ್ಲ ಹತ್ರ ಕಬಿನಿ ನುಗು ಇದೆ, ತಾರಕ ಇದೆ, ಹೆಬ್ಬಾಳದ ನಾಲ್ಕು ಡ್ಯಾಮ್ ಇರುವಂತ ಇಡೀ ದೇಶದಲ್ಲಿ ಯಾವ ತಾಲೂಕು ಇಲ್ಲ, H D Kote ತಾಲೂಕಲ್ಲಿ. ಈ ನಾಲ್ಕು ತಾಲೂಕಲ್ಲಿರುವಂತಹ ಕಬಿನಿ ಇರ್ಬೋದು, ನುಗು ಇರ್ಬೋದು, ತಾರಕ ಇರ್ಬೋದು, ಹೆಬ್ಬಾಳ ಇರ್ಬೋದು. ಆದ್ರೆ ಏನು ಕಟ್ಟೆಗಳನ್ನ ಕಟ್ಟಬೇಕಾದ್ರೆ, ಆ ಅಣೆಕಟ್ಟುಗಳನ್ನ ಕಟ್ಟಬೇಕಾದ್ರೆ ಭೂ ಸ್ವಾಧೀನವನ್ನ ಮಾಡಿದ್ರು. ಆ ಭೂ ಸ್ವಾಧೀನವನ್ನ ಮಾಡಿದಂತ ಸಂದರ್ಭದಲ್ಲಿ ಹೈ ಫ್ಲಡ್ ಲೆವೆಲ್ ಅಂತ, ಎಚ್ ಎಫ್ ಎಲ್ ಅಂತ ಅದನ್ನು ಕೂಡ ಏನ್ ಮಾಡಿದ್ರು, ಜಾಸ್ತಿ ಉಕ್ಕಿದ್ರೆ ಎಲ್ಲಿವರೆಗೂ ಬರ್ಬೋದು ಅಂತ ಅದನ್ನು ಕೂಡ ಮಾರ್ಕ್ ಮಾಡಿ ಕಾವೇರಿ ನೀರಾವರಿ ನಿಗಮದವರು ಅದು ಮಾರ್ಕ್ ಮಾಡಿ ಆ ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡ್ರು. ಇವತ್ತು ಇದೇ ಕಬಿನಿ ಡ್ಯಾಮನ್ನ ಕಟ್ಟಬೇಕಾದ್ರೂ ಕೂಡ ಕೆಂಚೇಗೌಡರು ಅವ್ರ ಜಮೀನಿಗೂ ಕೂಡ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮೂರುವರೆ ರೂಪಾಯಿ ಅವರಿಗೂ ಕೂಡ ಪರಿಹಾರನ ಕೊಟ್ರೆ, ಕೆಂಚೇಗೌಡರು ನನಗೆ ಪರಿಹಾರ ಬೇಡ, ಇಡೀ ಊರಿಗೆ ಒಳ್ಳೇದಾಗಬೇಕು, ರಾಜ್ಯಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ಆ ಪರಿಹಾರ ವಾಪಸ್ ಕೊಟ್ಟು ದಾನ ಪತ್ರವನ್ನು ಕಾವೇರಿ ನೀರಾವರಿ ನಿಗಮಕ್ಕೆ ಬರ್ಕೊಟ್ರು. ಆದ್ರೆ ಇವತ್ತು ಎಚ್ ಡಿ ಕೋಟೆನಲ್ಲಿ ನಿಮ್ಮಲ್ಲಿ ಹೋಗಿ ದಿಶಾಂಕ ಮ್ಯಾಪ್ ಅಲ್ಲಿ ಅಲ್ಲಿ ಹೋಗಿ ನಿಮ್ದು ಜಾಗಕ್ಕೆ ಹೋಗಿ ನಿಂತ್ಕೊಂಡ್ರೆ ಆ ಭೂಮಿ ಯಾರ್ದು ಅಂತ ಬರುತ್ತೆ ಅಂತಂದ್ರೆ ಕಾವೇರಿ ನೀರಾವರಿ ನಿಗಮಕ್ಕೆ ಸೇರಿದ್ದು ಅಂತ. ಈ ಸೀತಾರಾಮ ಇವನು ಇವನ ಹತ್ರ ಇರೋದು ಒಂದ್ ಎಕರೆ ಒಂಬತ್ತು ಕುಂಟೆ ಒಂದು, ಒಂದ್ ಎಕರೆ ಹದಿನಾಲ್ಕು ಕುಂಟೆ ಮಾತ್ರ ಇವನ ಹತ್ರ ಆರ್ ಟಿ ಸಿ ಇರೋದು. ತಹಸೀಲ್ದಾರ್ ಎಲ್ಲಿದ್ರೆ ನೀವು ಕೇಳಿಸ್ಕೋಬೇಕು, ಇದು ಕಾನೂನು ಕ್ರಮ ಆಗಬೇಕು. ಈ ಸೀತಾರಾಮನಿಂದಾಗಿ ಈ ಎಚ್ ಡಿ ಕೋಟೆ ತಾಲೂಕಲ್ಲಿ ಏನು ಸರ್ಕಾರಿ ಭೂಮಿ ಸಹ ಏನು ಹಿಂದೆ ಕಾವೇರಿ ನೀರಾವರಿ ನಿಗಮದವರು ಸ್ವಾಧೀನ ಮಾಡಿದ್ದಕ್ಕೆ ಹೊಸದಾಗಿ ಆರ್ ಟಿ ಸಿ ಕೂರಿಸ್ತಾ ಇರುವಂತಹ ದೊಡ್ಡ ದಂಧೆ ನಡೀತಾ ಇದೆ. ಆ ದಂಧೆನೂ ಕೂಡ ನಿಲ್ಲಬೇಕು.
ನಂತರ ಪ್ರತಿಭಟನೆ ತಾಲೂಕು ಆಡಳಿತ ಸೌಧ ತಲುಪಿ ತಹಸೀಲ್ದಾರ್ ಶ್ರೀನಿವಾಸ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಮನವಿ ಪತ್ರ ಸ್ವೀಕರಿಸಿದ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಈ ವಿಚಾರವಾಗಿ ಪರಿಶೀಲನೆ ನಡೆಸಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು.
ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಸನ್ಮಾನ್ಯ prathap simha ಸಾಹೇಬ್ರೆ, ಮತ್ತೆ ಎಲ್ಲ ಒಂದು ಒಕ್ಕಲಿಗ ಸಮುದಾಯದ ಮುಖಂಡರುಗಳೇ, ಪದಾಧಿಕಾರಿಗಳೇ, ಏನು ತಾವು ಇವತ್ತು ತಾಲೂಕು ಆಡಳಿತದ ಮುಂದೆ ಬಂದು ಒಂದು ಮನವಿಯನ್ನ ಕೊಟ್ಟಿದ್ದೀರಾ. ಖಂಡಿತವೂ ಸಹ ಮನವಿಯನ್ನ ನಾನು ಪೂರ ಪರಿಶೀಲನೆ ಮಾಡಿ ಕಾನೂನಾತ್ಮಕವಾಗಿ ನಾವು ಏನು ಅದನ್ನ ಕ್ರಮ ತಗೋಬಹುದು ಅದನ್ನ ನಾನು ಕ್ರಮ ತಗೊಳ್ಳೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನ ಶಿಫಾರಸು ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಸಹ ನಾವು ಶಾಂತಿಯುತವಾಗಿರ್ಬೇಕು, ಶಾಂತಿ ಕಾಪಾಡ್ತಕ್ಕಂಥದ್ದು.
ಪ್ರತಿಭಟನೆಯಲ್ಲಿ ಕೋಟೆ ಸರಗೂರು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಸುರೇಂದ್ರ ಡಿ ಗೌಡ, ಮುಖಂಡರುಗಳಾದ ಸಿ ವಿ ನಾಗರಾಜು, ಹಿರೇಗೌಡ, ನರಸಿಂಹೇಗೌಡ, ಕೃಷ್ಣೇಗೌಡ, ಸತೀಶ್ ಗೌಡ, ಸೋಮೇಶ್, ಚಲುವರಾಜು, ಶಿವರಾಜು, ರಾಜೇಂದ್ರ, ರಾಜೇಗೌಡ, ಸತೀಶ್, ಟಿ ವೆಂಕಟೇಶ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಒಕ್ಕಲಿಗರ ಸಮುದಾಯದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಸರ್ಕಾರಿ ಆಸ್ತಿಯನ್ನ ಕಬಳಿಸಿದ ಭಕ್ತ ಸೀತಾರಾಮ್ಗೆ, ಸರ್ಕಾರಿ ಆಸ್ತಿಯನ್ನ ಕಬಳಿಸಿದ ಭಕ್ತ ಸೀತಾರಾಮ್ಗೆ.
ಸೀತಾರಾಮ್ಗೆ.